ಶರಣೇಗೌಡ ಆಗಲು, ನಮ್ಮ ಹನುಮಂತಪ್ಪ ಆಗಲು, ಇವರು ಹೇಳಿದಂಗ ಎಲ್ಲರೂ ತಮ್ಮ ಸ್ವ ಇಚ್ಛೆಯಿಂದ ಇಂಥ ಒಂದು ರೈತರ ಹೋರಾಟಕ್ಕೆ ತಾವೆಲ್ಲರೂ ಬಂದ್ರ ಇನ್ನ ನಾವು ಮಂಡ್ಯ, ಮೈಸೂರು, ಆ ಕಡೆ ಬೀದರು, ಬೆಳಗಾವ್ ಹೆಂಗಾಯ್ತಲ್ಲ ಆ ಥರ ಆಗ್ಬೇಕಪ್ಪ ಅಂದ್ರ ಬರೇ ನಾವಷ್ಟ ಹೋರಾಟ ಮಾಡಿದ್ರೆ ಆಗಂಗಿಲ್ಲ. ಎಲ್ಲ ರೈತರು ಬರ್ಬೇಕು. ನಾವು ರೈತರಪ್ಪ, ನಮ್ಮ ಸಲುವಾಗಿ ಹೋರಾಟ ಮಾಡ್ತಾರ, ನಾವು ಸಹಿತ ಅವರಿಗೆ ಬೆಂಬಲ ಕೊಡೋಣ ಅಂಬೋದು ಅವರಿಗೆ ಮನೋಭಾವನೆ ಯಾವಾಗ ಬರ್ತೈತೆ. ಇಲ್ಲಿ ಎಲ್ಲದಕ್ಕೂ ಒಂದು ಅವಾಗ ಇಲ್ಲಿರೋಂಥ ಅಧಿಕಾರಿಗಳಾಗಿರ್ಬೋದು, ಎಲ್ಲರಿಗೂ ಒಂದು ಒಂದು ಮನೋಭಾವ ಬರ್ತೈತೆ. ನಾವು ರೈತರ ವಿಚಾರದಾಗ ಯಾವುದೇ ಕಾರಣಕ್ಕೂ ಅವರಿಗೆ ನಾವು ಅನ್ಯಾಯ ಆಗಂತ ಕೆಲಸ ಮಾಡಬಾರ್ದಪ್ಪ ಅಂತ ಅವರು ಕೂಡ ಒಳ್ಳೆ ಕೆಲಸಗಾರ ಆತಾರ. ಅದನ್ನ ಅವ್ರು ಕೂಡ ನಾವು ಕೆಲಸ ಮಾಡಿಸ್ಬೇಕಂದ್ರೆ ಎಲ್ಲಾ ರೈತರು ಒಕ್ಕಟ್ಟಾದ್ರೆ ಮಾತ್ರ ಇದು ಒಕ್ಕಟ್ಟಿನಲ್ಲಿ ಬಲ ಇದೆ ಎಂಬುದೊಂದು ಎಲ್ಲರಿಗೂ ಗೊತ್ತಿದ್ದ ವಿಚಾರ. ಎಲ್ಲಾ ರೈತರು ಒಕ್ಕಟ್ಟಾಗಿ ಇಂಥ ಒಂದು ರೈತರಿಗೆ ಸಪೋರ್ಟ್ ಮಾಡಿದ್ರ ಮುಂದಿನ ದಿನಗಳಲ್ಲಿ ನಮಗೆ ಇನ್ನೂ ರೀತಿ ಒಳ್ಳೇದಾಗುತ್ತೈತೆ. ಆಮೇಲೆ ಇಲ್ಲಿ ನಮ್ಮ ಕಾಟಿಗೆ ಒಬ್ಬ ತಹಸೀಲ್ದಾರ್ ಬಂದಾನ. ಆ ತಹಸೀಲ್ದಾರ್ ಮೂರನೇ ದಿನ ಆಯ್ತು ಇಲ್ಲಿ ಸತ್ತಾರ ಬದುಕ್ಯಾರ ಅಂತಂದು ಇನ್ನೂವರೆಗೂ ಒಳ್ಳೆ ನೋಡಕ್ ಹೋಗಲ್ಲ. ಇನ್ನೂ ಒಂದ್ ತಾಸು ಆದ ಆದ್ರೂ ನಾವು ರೋಕ ರಸ್ತೆ ರೋಕ ಮಾಡ್ತೀವಿ ಅಂದ್ರೆ ಅದು ಅರಿವಿಲ್ಲ. ಇಂತಹ ತಹಸೀಲ್ದಾರ್ ನಮಗ್ ಬಂದ ನಮ್ ಕರ್ಮ ಇದು. ಇಲ್ಲಿರೋಂತ ನಾವೇನ್ ಮಾಡ್ತಲ್ಲ ನಮ್ ಕರ್ಮ. ಇಲ್ಲಿ ಮೂರನೇ ದಿನ ಒಬ್ಬ ಅದೇ ಒಬ್ಬ ಒಂದು ಆಕ್ಚುಲಿ ಅಂದ್ರ ಒಂದು ರೈತ ಮೀಟಿಂಗ್ ಅಂದ್ರ ಇಲ್ಲಿ ಒಬ್ಬ ಡಾಕ್ಟರ್ ವ್ಯವಸ್ಥೆ ಇರ್ಬೇಕು. ಇಲ್ಲಿ ಕುಂತವ್ರಿಗೆ ಏನಾದ್ರು ಶುಗರು, ಬಿ ಪಿ ಎಲ್ಲ ಇದಾವ ನಮಗೆ. ಏನಾದ್ರು ಯಾರು ನೋಡ್ಬೇಕು ನಮ್ಗೆ? ಅದನ್ನ ಅವ್ರು ಮಾಡ್ಬೇಕಾಗಿತ್ತು. ಇದು ಏನಾಯ್ತಂದ್ರ ಇಲ್ಲಿ ಮೂಲ ನೀವ್ ಅರ್ಥ ಮಾಡ್ಕೋಬೇಕು, ಯಾಕೆ ಮಾಡಿಲ್ಲ. ಇವು ಕುಂತ್ ಕುಂತು ಇದಕ್ಕೆ ಯಾವ ಮ್ಯಾಲೆ ಒಬ್ಬ ಇರ್ತಾನ, ಬ್ಯಾಡ ಹೋಗ್ಬೇಡ ಅಂಬತ್ತ ಇದಾನಲ್ಲ, ಅದಕ್ಕ ಅವ್ರು ಬಂದಿಲ್ಲ. ಇಲ್ಲಿರೋದು ಒಬ್ರು ಕೈಗೊಂಬೆ ಆಗ್ಬಿಟ್ಟಾರ ಅಧಿಕಾರಿಗಳು. ಆ ರೀತಿ ಆಗಬಾರ್ದು. ನಮ್ಮ ಹನುಮಂತಪ್ಪ ಹೇಳ್ದಂಗ ನಿನ್ನ ತಾಸು ಟೈಮ್ ಐತೆ, ಆಲೆ ಆಲೆ ಈಗ ಹತ್ತು ಹದಿನೈದು ನಿಮಿಷ ಆಯ್ತು. ಇಲ್ಲ ಅಂದ್ರೆ ನಾವು ರಸ್ತೆ ಕುರು ಕುಂದ್ರಂತ ಕೆಲಸ ನಾವು ಮಾಡ್ತೀವಿ. ತಕ್ಷಣ ತಹಸೀಲ್ದಾರ್ಗೆ ಈ ಮೂಲಕ ತಾವು ಬಂದು ಇಲ್ಲಿ ಏನಾಗೈತೆ ಎಂಬುದ ನೀವು ಅರಿತುಕೊಂಡು ಹೋಗಿಲ್ಲ ಅಂದ್ರ ಮುಂದಿನ ದಿನಗಳಾಗ ಇಲ್ಲಿ ನೀವು ಕಾಟಾಗಿರೋದನ್ನು ಕಷ್ಟ. ಯಾಕಂತ ಕೇಳು, ನಿಮ್ಮಂಥವ್ರು ನಮಗೆ ಅವಶ್ಯ ಇಲ್ಲ. ಇಲ್ಲಿರೋ ಜನರಿಗೆ ಸ್ಪಂದನೆ ಮಾಡೋಂಥ ಅಧಿಕಾರಿಗಳು ಬೇಕು. ನೀರಾವರಿ ಇಲಾಖೆ ಇರ್ಬೋದು, ಆರೋಗ್ಯ ಇಲಾಖೆ, ಇಲ್ಲಿ ಪುರಸಭೆ ಅಧಿಕಾರಿಗಳು ಒಂದ್ ದಿವಸ ಇಲ್ಲಿ ಇಷ್ಟ್ ಮೂರನೇ ದಿನ ಆಯ್ತು, ಒಬ್ಬರು ಸಹಿತ ಒಳ್ಳೆ ನೋಡಿಲ್ಲ. ಇಲ್ಲಿ ಕಸ ಆಯ್ತು, ಬೆಳೀತು, ಅವ್ರು ಅವ್ರು ಹೆಂಗಿದಾರ ಅಂಬೋದು ಕೂಡ ಇಲ್ಲ. ಇಂಥ ಪರಿಸ್ಥಿತಿ ಯಾರ್ ತಂದಾರ ಯಾರಿಲ್ಲ ನಾವ್ ಹೇಳ್ಬಾರ್ದು, ನಿಮಗೆಲ್ಲ ಗೊತ್ತೈತೆ. ಇದನ್ನ ಮುಂದಿನ ದಿನಗಳಾಗನಾಗಲು ಸ್ವಲ್ಪ ಪಾಠ ಕಲ್ಸಂತ ಕೆಲಸ ನೀವು ಮಾಡ್ಬೇಕಂತ ಹೇಳಿ ಈ ನನಗೆ ಮಾತಾಡಕ್ ಅವಕಾಶ ಕೊಟ್ಟಂತ ಎಲ್ಲರಿಗೂ ನಾನು ವಂದನೆಗಳು ಒಂದ ತಿಳಿಸುತ್ತ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕಿಸಾನ್.
ಬಸವರಾಜ ಅಣ್ಣವ್ರಿಗೆ ಧನ್ಯವಾದಗಳು. ಈ ಸಭೆಯನ್ನು ಉದ್ದೇಶಿಸಿ ಹನುಮಂತಪ್ಪಣ್ಣವರು ಒಂದೆರಡು ಮಾತು ಮಾತಾಡ್ಬೇಕಂತ ಕೇಳ್ತೀನಿ.
ಈಗಾಗಲೇ ಮಾತಾಡಿವಿ. ಬಾ, ಅಣ್ಣ ಬರ್ತಾನ.
ಅಲ್ಲ, ಈಗ ನೀನಲ್ಲ, ಆ ಅಣ್ಣ.
ಆಮೇಲೆ ಅಧಿಕಾರಿಗಳು ಬಂದ್ರ ನಾವು ಬೆವರು ಸುರಿಸಿ ಹೊಲದಲ್ಲಿ ದುಡಿತೀವಿ. ಯಾರು ಕೂಡ ಅಧಿಕಾರಿಗಳು ಬಂದಾಗ ಯಾರು ಕೂಡ ಎದ್ದೇಳಬಾರದು. ಅವರಲ್ಲಿ ಕೆಳಗಡೆ ಕುಂತ್ಕೊಂಡಾಗ ಮಾತ್ರ ಅವ್ರ ಜೊತೆ ಮಾತುಕತೆ ಮಾಡಕ್ ಸಾಧ್ಯ. ಹೆಚ್ಚು ಕಡಿಮೆ ಮಾತ್ರ ಇದೇನು ಹಾಕಿವಿ, ಇದು ಆಸೆ ಕೂಡ ತೆಗಿತೀವಿ. ಕೆಳಗಡೆ ಕೊಡ್ಬೇಕು. ಅವರು ಕುಂತ್ಕೊಂಡ್ರೆ ಮಾತ್ರ ಮಾತಾಡೋದು, ಇಲ್ಲಂದ್ರೆ ಅದು ಕೂಡ ಮಾತಾಡಲ್ಲ. ಯಾರು ತಮ್ಮ ತಮ್ಮ ಸ್ಥಾನಗಳನ್ನು ಬಿಟ್ಟು ಎದ್ದೇಳಬಾರದು. ಈಗಾಗಲೇ ನಿನ್ನೆ ಮೊನ್ನೆ ಹ್ಮ್.
ಇಲ್ಲಿ ಕಲ್ತಿ ಕಲ್ತ್ ಕಲ್ತಿರ್ತಕ್ಕಂಥ ರೈತ ಮುಖಂಡರಲ್ಲಿ ನನ್ನದು ಒಂದು ಮನವಿ. ಇಲ್ಲಿ ಏನೈತಿ ನಡೀತೈತಪ್ಪ ಅಂತಂದ್ರ, ನಾವು ಒಬ್ಬ ಮನೆಗೊಬ್ಬ ರೈತ ಎದ್ದು ಬಂದಾಗ ಮಾತ್ರ ಹೋರಾಟಕ್ಕೆ ಸಿದ್ಧಾಂತ ನಮಗೆ ಜಯ ಆಗ್ತದಂತ ಶರಣಪ್ಪ ಕೆಸರಟ್ಟೇರಿ ಹೇಳಿದ್ರು. ಈ ಮಾತಿನ ಅನುಗುಣವಾಗಿ ನಾನು ನನ್ನ ಒಂದು ಅನುಭವದ ಮಾತು ಹೇಳ್ತಾ ಇದ್ದೀನಿ. ಏನಂದ್ರ, ಇಪ್ಪತ್ತೆಂಟು ಕೋಟಿ ಗದಗ ಜಿಲ್ಲೆದಲ್ಲಿ ಮೆಕ್ಕೆಜೋಳ ಹೆಸರು ಖರೀದಿ ಮಾಡಿ ಸರ್ಕಾರನೇ ಖರೀದಿ ಮಾಡಿಟ್ಟಿತ್ತು. ಆಮೇಲೆ ಒಂದು ವರ್ಷ ಕಳೆದ ಮೇಲೆ ಅವರಿಗೆ ಇಪ್ಪತ್ತಾರು ಸಾವಿರದ ಇನ್ನೂರು ಐವತ್ತು ಲಕ್ಷ ಮಾತ್ರ ಹಾಕಿತ್ತು. ಉಳಿದ ರೊಕ್ಕ ಮಾತ್ರ ಆರು ಕೋಟಿ ಐವತ್ತು ಲಕ್ಷ ಕೊಡ್ಲಾರ್ದ ಕಾರಣದಕ್ಕ ಭಾರತ ಹುಣ್ಣಿಮೆಯನ್ನ ಐದು ದಿವಸ ಮುಂದಾದಾಗ ನಮ್ಮ ಕೊಪ್ಪಳ ಜಿಲ್ಲೆಯಿಂದ ಹೋದ ರೈತರು ಎಲ್ಲರ ಕಲ್ತ ಹೋರಾಟ ಮುಖಾಂತರ ಮಾತ್ರ ಪಡ್ಕೊಂಡಿವಿ. ಇದು ನಮ್ಮ ನೀರು, ನಮ್ಮ ಹಕ್ಕು. ಪಡ್ಕೋಬೇಕಾದ್ರಪ್ಪ ಅಂದ್ರ ನಾವು ಮನೆಯೊಬ್ಬ ರೈತರು ಎದ್ದು, ಆದ್ರೆ ಈಗ ಒಂದೇ ಒಂದು ನಮ್ಮ ಉದಾಹರಣೆಗೆ ಬಂದದ್ದು ಹೇಳ್ಬೇಕಾದ್ರೆ, ಟೋಟಲ್ ಎಂಬತ್ತು ಟಿ ಎಂ ನೀರೈ ಸ್ವಾಮಿ. ಎಂಬತ್ತು ಟಿ ಎಂ ನೀರಿನಲ್ಲಿ ನೀವು ಕೊಡ್ತಕ್ಕಂಥ ನಮಗೆ ಮೂವತ್ತರಿಂದ ನಲವತ್ತು ಟಿ ಎಂ ನೀರು ಸಾಕು. ಆದ್ರೆ ನೀವೇನ್ ಮಾಡ್ತಾ ಇದೀರಪ್ಪ ಅಂದ್ರೆ, ಫ್ಯಾಕ್ಟ್ರಿಗಳಿಗೆ ಮಾರಾಟ ಮಾಡಕ್ ಹಚ್ಚಿರಿ. ಫ್ಯಾಕ್ಟ್ರಿ ಅವರು ಡ್ಯಾಮಿಗೆ ಓನರ್ ಅಲ್ಲ. ಅವರಿಗೆ ಜೂನ್, ಜುಲೈ, ಆಗಸ್ಟ್ ಮೂರ್ ತಿಂಗಳು ಮಾತ್ರ ಅವರಿಗೆ ಪರ್ಮಿಷನ್ ಇರೋದು. ಬೇಕಾದ್ರೆ ತಗೊಂಡ್ ನೋಡ್ರಿ ನೀವು. ಬೇಕಾದ್ರೆ ಹಿಂದಕ್ಕಿರ್ತಕ್ಕಂಥ ಸಿ ಎ ಇರ್ಬೋದು, ಎಂ ಎಲ್ ಇರ್ಬೋದು, ಶಾಸಕರು ಇರ್ಬೋದು, ಅಲ್ಲಿ ಆಗಿರ್ತಕ್ಕಂಥ ಒಂದು ಅಗ್ರಿಮೆಂಟ್ ತೆಗೆದು ನೋಡ್ರಿ. ಆದ್ರೆ ಅವರಿಗೆ ನೀರು ಕೊಟ್ಟು ರೈತನ ಬೀದಿ ಪಾಲು ಮಾಡ್ತಕ್ಕಂಥ ಕೆಲಸ ಏನ್ ಮಾಡ್ತಾ ಇದೀರಿ ಅಲ್ಲ. ರಾಜ್ಯದ ಮುಖ್ಯರು, ಜಿಲ್ಲಾ ಉಸ್ತುವಾರಿ ಮುಖ್ಯಮಂತ್ರಿಗಳೇ, ಸಚಿವರೇ, ಸ್ವಲ್ಪ ಗಮನ ಹರಿಸಿ, ಗಮನ ಹರಿಸಿ. ಈ ಭಾಗದ ಓಟು ತಗೊಂಡು ನೀವು ಮೂರು ಸಲ ಸಚಿವರಾಗಿರಿ, ಎಚ್ಚರ ಇರಬೇಕು ನಿಮಗೆ.
ಮೂರು ಸಲ ಸಚಿವರಾದ್ರೆ ಈ ಭಾಗದ ಓಟು ತಗೊಂಡು ನೀವೇನು ಅಲ್ಲಿ ಇಳಕಲ್ದೆಲ್ಲ ಓಟ್ ತಗೊಂಡು ಸಚಿವರಾಗಿಲ್ಲ ನೀವು. ಇದನ್ನ ತಿಳ್ಕೊಂಡು ನಮ್ಮ ಭಾಗದ ರೈತರಿಗೆ ಒಂದೆರಡರಿಂದ ಮೂರು ಗಂಟೆ ಒಳಗೆ ನಮ್ಮ ರೈತರಿಗೆ ಸಿಹಿ ಸುದ್ದಿ ಕೊಡದೆ ಹೋದರೆ ನಾವು ರಸ್ತೆ ರೋಕ ಮಾಡಕ್ಕೆ ಹೆದರೋದಿಲ್ಲ, ಕಪ್ಪು ಬಟ್ಟೆ ಪ್ರದರ್ಶನ ಮಾಡಕ್ಕೆ ಹೆದರೋದಿಲ್ಲ, ನಾವು ಜೈಲಿಗೆ ಹೋಗಕ್ಕೆ ಹೆದರೋದಿಲ್ಲ. ಯಾಕಪ್ಪ ಅಂತಂದ್ರೆ ನಾನು ಉಂಬೋದು ಅರ್ಧ ಕೆಜಿ ಅಕ್ಕಿ ನಿನ್ನೆ ನನ್ನ ಹೆಂಡ್ರ ಮಕ್ಕಳಿಗೆ ಉಳಿತೈತಿದ್ದು ಅರ್ಧ ಕೆಜಿ ಅಕ್ಕಿ. ಆ ತರ ದಿಟ್ಟ ಹೋರಾಟ ಮಾಡ್ತಕ್ಕಂಥ ದಿಟ್ಟ ಹೋರಾಟ ನೀವು ಹಂತವಾಗಿ ಇನ್ನೂ ಒಂದು ತಾಸು ತಡೆದು ಎರಡು ತಾಸಿನೊಳಗೆ ನಮ್ಮ ರೈತ ಮುಖಂಡರು ಕುಂತ್ಕೊಂಡು ಯಾವ ತರ ನಾವು ಹೋರಾಟ ರೂಪ ಮಾಡ್ಬೇಕಂತ ಕುಂತ್ಕೊಂಡು ತೀರ್ಮಾನ ಮಾಡಿ ಹೇಳ್ತಾರಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಕಿಸಾನ್, ಜೈ ಕಿಸಾನ್, ಜೈ ಕಿಸಾನ್, ಜೈ ಕಿಸಾನ್. ಒಕ್ಕ
ನೀರ್ ಬೇಕಂತ ಕೇಳಕ್ಕಲ್ಲ, ನೀರ್ ಬೇಕಂತ ಕೇಳಕ್ಕಲ್ಲ.
ಇವತ್ತಿನ ಇವತ್ತಿನ ನಮ್ಮ ನೀರು ನಮ್ಮ ಹಕ್ಕು ಅಂತೇಳಿ ನಮ್ಮ ಭಾಗದ ರೈತರು ಮೂರು ದಿನದಿಂದ ಹೋರಾಟ ಮಾಡಿದ್ದಾರೆ. ಇವರು ಎರಡು ಬೆಳೆಗೆ ನೀರು ಕೊಡಬೇಕು. ಯಾಕಂದ್ರೆ ಮೊದಲು ಇದ್ದ ಸರ್ಕಾರಗಳು ಎರಡೆರಡು ಬೆಳೆ ನೀರು ಕೊಡ್ತಾರ. ಇವರು ಮೊದಲು ಡ್ಯಾಮಿನಲ್ಲಿ ನೀರಿಲ್ಲ ಅಂದ್ರೂ ಒಂದು ಬೆಳೆ ಕೊಡ್ತಿದ್ರು. ಈಗ ಡ್ಯಾಮಿನ ನೀರಿದ್ದು ಯಾವುದೋ ಒಂದು ಸಟ್ರಸ್ ನೆಪ ಹೇಳಿ ನೆಪ ಹೇಳಿ ನೀರ್ ಬಂದ್ ಮಾಡ್ಸಕತ್ತಾರ. ಯಾಕಂದ್ರೆ ಇವರು ಮಾಡೋದು ಸರಿ ಕಾಣ್ತಾ ಇಲ್ಲ. ಇನ್ನು ಅವರು ನಮ್ಮ ಇಂಜಿನಿಯರ್ ಪ್ರಕಾರ ಅಂದ್ರೆ ಮೂರು ತಿಂಗಳೊಳಗೆ ಸಟ್ರಸ್ ಹಾಕ್ಬೋದು ಅಂತ ಹೇಳ್ತಾರ. ಇವ್ರು ಹಾಕಕ್ಕೆ ರೆಡಿ ಇಲ್ಲ. ಯಾಕಂತಂದ್ರೆ ಈ ಬೆಳೆ ಕೊಟ್ಟು ಆಮೇಲೆ ಬೇಕಾದ್ರೆ ಮೂರ್ ತಿಂಗಳಿಗೆ ಸಟ್ರಸ್ ಹಾಕ್ಬೋದು. ಇನ್ನು ನಮ್ಮ ರೈತರು ಇಲ್ಲೆಲ್ಲ ಭಾಗದ ರೈತರು ಇದಾರ. ಇನ್ನು ಆಕ್ಚುಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪಕ್ಷ ಭೇದ ಮರೆತು ಹೋರಾಟಕ್ಕೆ ಬರ್ಬೇಕಾಗಿತ್ತು, ಬಂದಿಲ್ಲ. ಯಾಕಂದ್ರೆ ಬಾಗಲಕೋಟೆ, ಬೆಳಗಾವಿ ಎಲ್ಲ ಎಲ್ಲ ಅಲ್ಲಿ ನೋಡಿದ್ರೆ ನಮ್ಮ ರೈತರಿಗೆ ನಾಚಿಕೆ ಆಗ್ಬೇಕು. ಯಾಕಂದ್ರೆ ನಾವು ಇವತ್ತು ರೈತರ ಪರವಾಗಿ ಹೋರಾಟಕ್ಕೆ ಬರ್ಬೇಕಾಗಿತ್ತು. ಯಾಕಂದ್ರೆ ಪಕ್ಷದ ಪರವಾಗಿ ಬರೋದು ಬೇಕಾಗಿಲ್ಲ. ನಮಗೆ ನೀರಿನ ಅವಶ್ಯಕತೆ ಇದೆ, ಬೆಳೆದ ರೈತನಿಗೆ ಬೆಂಬಲ ಬೆಲೆ ಕೊಡುವ ಅವಶ್ಯಕತೆ ಇದೆ. ಆದ್ರೂ ನಾವು ನಿನ್ನ ಎಚ್ಚೆತ್ಕೊಂತಿಲ್ಲ ರೈತರುಗಳು. ನಿನ್ನ ನಾವೇನೈತಿ ಯಾವುದೋ ಒಂದು ನೆಪ ಹೇಳಿ ಈಗ ಗದ್ದೆ ಕೊಯ್ಲು ಕೊಯ್ಲಿ ಗದ್ದೆ ಕೊಯ್ಲಾರ್ದರ ಸಮಿತಿಗೆ ಬಂದು ಮೂರ್ ದಿನ ಸ್ಟ್ರೈಕ್ ಕೊಡ್ಬೋದಾಗಿತ್ತು. ಯಾಕೆ ಕೊಡ್ತಾ ಇಲ್ಲ? ಯಾಕಂದ್ರೆ ಇನ್ನೂ ನಮಗೆ ನಿನ್ನ ರೈತರು ಇದ್ರ ಬಗ್ಗೆ ಎಚ್ಚೆತ್ಕೊಂಡಿಲ್ಲ. ಇನ್ನೂ ಬಹಳ ರೈತ ಇಲ್ಲಿ ಸಂಘಟನೆ ಆಗ್ಬೇಕಾಗೈತೆ. ಬರೇ ನಾವು ರಾಜಕಾರಣ ಮಾಡ್ತೀವಿ ಇವತ್ತಿನ ರೈತರುಗಳು. ರಾಜಕೀಯ ಬೇಕಾಗಿಲ್ಲ ಸ್ವಾಮಿ. ನಾವು ಮಾಡೋದು ರಾಜಕೀಯ ಮಾಡಿದ್ರೆ ನಾವು ರೈತರಿಗೆ ಉಳಿಗಾಲವಿಲ್ಲ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ರೈತರ ಮುಖಂಡರು ನಿನ್ನ ಇಲ್ಲೇ ಇದಾರ. ಇವ್ರು ನೋಡಿ ಆದ್ರೂ ನೀವು ಕಲ್ಕೋಬೇಕು. ಆಕ್ಚುಲಿ ಈ ಬೆಳಗಾವಿ ಬಾಗಲಕೋಟೆ ನೋಡ್ತೀವಿ ನಾವು, ಅಲ್ಲಿ ಒಕ್ಕಟ್ಟಿದ್ದಾಗ ನಮ್ಮ ರೈತರು ಇಲ್ಲಿ ಒಕ್ಕಟ್ಟಿಲ್ಲ. ಯಾಕೆ ಮಾಡ್ತಾರ? ನಮ್ಗೆ ಇನ್ನೇ ಇದೇ ರೀತಿ ಇನ್ನು ಈ ಈ ಟೈಪ್ ಆದ್ರೆ ನಿನ್ನ ಮುಂದಿನ ದಿನಮಾನದಲ್ಲಿ ನಮ್ಮ ರೈತರನ್ನ ಇವ್ರು ರಾಜಕಾರಣಿಗಳು ಕಾಲಕಸ ಮಾಡ್ತಾರ.
ಕಾಲಕಸ ಮಾಡ್ತಾರೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಹೋರಾಟ ಮಾಡಬೇಕು. ಇವತ್ತಿನ ಸರ್ಕಾರ ಏನೈತಂದ್ರೆ ಎರಡು ವೇಳೆ ನೀರು ಕೊಡ್ಲಾರ್ದು ಯಾವುದೋ ಒಂದು ನೆಪ ಹೇಳಿ ಇನ್ನೂ ನಿನ್ನ ಮುಂದಕ್ಕೆ ಆಗ್ತೈತಿ. ನಿನ್ನ ಇನ್ನ ಎರಡು ತಾಸಿನ ಡಿಕ್ಲೇರ್ ಆಗ್ಬೇಕು, ಇವ್ರು ಕೊಡ್ತಾರೋ ಬಿಡ್ತಾರೋ ಅಂಬೋದು. ಇನ್ನು ಬೆಂಬಲ ಬೆಲೆ ಸಮಿತಿ ನಿಗದಿ ಮಾಡ್ಬೇಕು. ಯಾವುದೂ ಮಾಡ್ತಾ ಇಲ್ಲ ಇವರು ಸರ್ಕಾರಗಳು ಅಂತೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ.
ಇದನ್ನು ಉದ್ದೇಶಿಸಿ ನಮ್ಮ ಬಸವರಾಜ್ ಅಣ್ಣವರು ಮಾತಾಡಿದ್ರು, ಅವರಿಗೆ ಧನ್ಯವಾದಗಳು. ಈ ಈ ಇದರ ಹೋರಾಟದನ್ನು ಉದ್ದೇಶಿಸಿ ಇದನ್ನು ಉದ್ದೇಶಿಸಿ ನಮ್ಮ ಏ ಇಲ್ಲ ಮಾತಾಡ್ಬೇಕಣ್ಣ, ಇದನ್ನು ಉದ್ದೇಶಿಸಿ ನಮ್ಮ ಇವರು ವಕೀಲರು ಮಾತಾಡ್ಬೇಕಂತ ಕೇಳ್ತೇವೆ.
ಎಲ್ಲ ನನ್ನ ರೈತ ರೈತ ಹೋರಾಟಗಾರರಿಗೆ ನಮಸ್ಕರಿಸುತ್ತಾ, ಈ ದಿನ ತುಂಗಭದ್ರಾ ಎಡದಂಡೆಯ ಕಾಲುವೆಯ ಒಂದು ನೀರಿಗಾಗಿ ಮೂರನೇ ದಿನ ಸತತವಾಗಿ ಈ ಒಂದು ಅಹೋರಾತ್ರಿ ಧರಣಿಯನ್ನು ನಾವೆಲ್ಲರೂ ಕೂಡಿ ಒಂದು ಒಕ್ಕೊರಲಿನಿಂದ ನೀರು ಬಿಡ್ಬೇಕಂತಂದೇಳಿ ನಾವೇನು ಭಜನಾ ಮಾಡಿ ಅದನ್ನು ಮಾಡಿ ಎಲ್ಲಾನು ಮಾಡ್ತಾ ಇರ್ತೀವಿ. ಆದ್ರೆ ಕಾಂಗ್ರೆಸ್ ಸರ್ಕಾರ ಇದು ಯಾವುದನ್ನು ಲೆಕ್ಕಿಸದೆ ರೈತರಿಗೆ ಕೊಡಬೇಕಾದಂತ ನೀರನ್ನು ಯಾವುದೋ ಒಂದು ದುರುದ್ದೇಶದಿಂದ, ಅಂದ್ರೆ ಫ್ಯಾಕ್ಟ್ರಿಗೆ ನಾಳೆ ಮಾರ್ಕೊಳ್ಳೋಣಪ್ಪ ಅಂಬುದು ಒಂದು ಅವ್ರ ತಲೆ ಒಂದು ಐತೆ ಇದು. ಯಾಕಂದ್ರೆ ಈಗ ತುಂಗಭದ್ರಾ ಡ್ಯಾಮಿನ ಮ್ಯಾಕ ನೂರ ಎಂಟು ಡ್ಯಾ ಫ್ಯಾಕ್ಟ್ರಿಗಳಾಗ್ಬಿಟ್ಟದವು. ಇದನ್ನ ಯಾವ್ದ್ಮೇಲೆ ನಾವು ಸ್ವಲ್ಪ ಫ್ಯಾಕ್ಟ್ರಿಗನ್ನ ಮಾರ್ಕೊಂಬಿಡೋಣ, ಅದು ಕಟ್ತೀವಿ ಇದು ಕಟ್ತೀವಿ ಅಂತೇಳಿ ಅದು ಒಂದು ದುರುದ್ದೇಶ ಬಿಡ್ತೈತಿ. ನಾವು ನಲವತ್ತು ಟಿ ಎಂ ಸಿ, ಐವತ್ತು ಟಿ ಎಂ ಸಿ, ಅರವತ್ತು ಟಿ ಎಂ ಸಿ ಇದ್ದಾಗ ನಾವು ಎರಡನೇ ಬೆಳೆ ಪಡ್ಕೊಂತ ಪಡ್ತಕ್ಕಂಥ ನಾವು ರೈತರು. ಅಂಥದ್ದು ಎಂಬತ್ತು ಟಿ ಎಂ ಸಿ ಬಿಡ್ತಾ ಇದ್ರು ಬಿಡ್ತಾ ನೀರು ಬಿಡ್ಲಲ್ಲಾರ್ದ ಅಂತದ ಲಜ್ಜೆಗೇಡಿ ಸರ್ಕಾರ ಇದು. ಈ ಒಂದು I C C meeting ಅಲ್ಲಿ ನಡೀತಾ ಇದೆ. ನಾವು ರೈತರಿಗೆ ಈ ಒಂದು ಹೋರಾಟಕ್ಕ ಬೆಲೆ ಕೊಟ್ಟು ತಾವುಗಳು ನೀರು ಬಿಡ್ಬೇಕಂತ ನಾ ಕೇಳ್ಕೊತಿದ್ದೇನೆ. ನೀರು ಬಿಡ್ಲಿಲ್ಲ ಅಂದ್ರೆ ಇಲ್ಲಿ ನಾವು ಕಪ್ಪು ಬಟ್ಟೆ ಪ್ರದರ್ಶನ ಮಾಡಿ ತಮ್ಮ ವಿರುದ್ಧ ಮತ್ತೆ ಚಳುವಳಿ ಮಾಡ್ತೀವಿ ಅಂತಂದು ಹೇಳಿ ಹೇಳ್ತೀವಿ. ಯಾಕಂದ್ರ ಇದು ವರುಣನ ಒಂದು ಆಶೀರ್ವಾದದಿಂದ ನಾವು ಎರಡು ಬೆಳೆ ಈ ಸತಿ ಬೆಳ್ಕಂತೀವಿ. ಯಾಕಂದ್ರೆ ಮುಂದಿನ ಬೆಳೆ ಏನ್ ಆಗಸ್ಟ್ನ್ಯಾಗ ಬರ್ತೈತೋ ಏನ್ ಜುಲೈದಾಗ ಬರ್ತೈತೋ ಮಳೆ ಯಾರು ಕಂಡು ಬಂದಿಲ್ಲ. ಆಮೇಲೆ ಮುಂದಿನ ಬೇಸಿಗೆ ಬರ್ತೈತೆ ನಮಗೇನು ಗ್ಯಾರಂಟಿ ಇದೆಯಾ? ಇದ್ದಾಗ ಬಿಡ್ರಿ ಸ್ವಾಮಿ. ನೀವು ಎಷ್ಟು ದಿನ ಆಯ್ತು, ಎರಡು ಬೆಳೆ ಆಯ್ತು, ಡ್ಯಾಮ್ ಗೇಟ್ ಕುಂದ್ರಿಸ್ಬೇಕಂದ್ರೆ ಯಾವಾಗ ಕುಂದ್ರಿಸ್ಬೋದಾಗಿತ್ತು, ಎಲ್ಲ ಕಾಲಹರಣ ಮಾಡ್ತೀರಿ. ಆಮೇಲೆ ನಾನು ಕೇಳ್ಕೊಳ್ತಿದ್ದೇನೆ, ನೀವು ಗೇಟ್ ಕುಂದ್ರಿಸ್ಬೇಕಂತಂದೇಳಿ ನಿಮ್ಮಲ್ಲಿ ಇತ್ತಂದ್ರ ಇಷ್ಟೊತ್ತಿಗೆ ಆಲ್ರೆಡಿ ಆಲೇ ನೀವು ಕೆಲಸ ಶುರು ಮಾಡ್ಬೇಕಾಗಿತ್ತು. ಅಲ್ಲಿ ಇರ್ತಕ್ಕಂಥ ಗೇಟ್ ಒಯ್ಯಂತ ಕೆಲಸ ಮಾಡ್ಬೇಕು. ಅಲ್ಲಿ ಮಿಷನರಿ ಸಾಮಾನುಗಳನ್ನ ಅಲ್ಲಿ ನೀವು ಡ್ಯಾಮಿನ ಮುಂದೆ ನಿಲ್ಲಿಸ್ಬೇಕಾಗಿತ್ತು. ನಿಲ್ಲಿಸಿದ್ರೆ ರೈತರು ಏ ಹೌದು ಬಿಡಪ್ಪ, ಅವ್ರು ಹೇಳೋದು ಸತ್ಯ ಐತಿ, ನಾವ್ ಹಂಗಾಗಿ ನಾವು ಹೋರಾಟ ಮಾಡಿದ್ರೆ ನಾವು ದಂಡ ಅಂತಂದು ಅನ್ಬೋದಾಗಿತ್ತು. ಯಾಕಂದ್ರೆ ನಾವು ಹೋರಾಟ ಮಾಡೋದು ತಪ್ಪು ಅನ್ಬೋದಾಗಿತ್ತು. ನೀವು ಡ್ಯಾಮ್ ಗೇಟ್ ಕುಂದ್ರಿಸ್ತಂತ್ರಿ, ನಿನ್ನ ಎರಡು ತಿಂಗಳಾದ್ರನ ಅಲ್ಲಿ ಯಾರು ಒಬ್ರು ಮಿಷನರಿ ಸಾಮಾನು ಒಯ್ದಿರಾಗಲ್ಲ. ಆ ಎರಡು ತಿಂಗಳದೊಳಗೆ ನಾವು ಇಲ್ಲಿ ಬೆಳಿತಕ್ಕಂತೀವಿ. ನಿಮಗೆ ನಲವತ್ತು ಟಿ ಎಂ ಸಿ ಬೇಕಲ್ಲ, ಎರಡು ತಿಂಗಳ ಮೊದಲಿಗೆ ಆ ನಲವತ್ತು ಟಿ ಎಂ ಸಿ ನಾವು ಕೊಟ್ಟಿರ್ತೀವಿ ಇಲ್ಲಿ. ಅದಕ್ಕಾಗಿ ಹೇಳ್ತೀವಿ, ಯಾಕಂದ್ರೆ ಬರೇ ರೈತರ ವಿಷಯ ಅಲ್ಲ, ಕಾರ್ಮಿಕರ ವಿಷಯ ಇದು. ಯಾಕಂದ್ರೆ ಕಾರ್ಮಿಕರು ದುಡಿತಕ್ಕಂಥವ್ರು, ಇಲ್ಲಿರ್ತಕ್ಕಂಥ ಸಣ್ಣ ಗೂಡಂಗಡಿ ಇರ್ಬೋದು, ಎಲ್ಲರಿಗೂ ಒಂದು ಈ ಬೆಳೆಯಿಂದ ಒಂದು ಜೀವನ ಕಟ್ಟಿಕೊಡ್ತೀವಿ ನಾವು. ಬರೇ ರೈತರು ಆಮೇಲೆ ಹೊಲ ಇದ್ದವರು ಬದುಕ್ತಾರಂತಂದಲ್ಲ. ಇಲ್ಲಿ ನೋಡ್ರಿ, ಈ ಕಾಟಿಗೆ ಅತ್ಯಂತ ಜನ ಜನದಟ್ಟಣೆ ಯಾಕೈತೆ ಅಂದ್ರೆ ಈ ನೀರಾವರಿ ಇರೋದ್ರಿಂದ. ನಾಳೆ ನೀರ್ ಬಂದಾಗೈತೆ ಅಂತಂದ್ ಅಂದ್ಬಿಟ್ರೆ ಇಲ್ಲಿ ನೋಡಿ, ಯಾರು ಸುತ್ತರ್ದು ಯಾರು ಇರಾಗಲ್ಲ. ಅವಾಗ ಬಸ್ ಆಟಾಡ್ತಾವ, ಅವಾಗ ಒಬ್ರು ಇವಾಗ ಒಬ್ರು ಬರ್ತೀವಿ. ಆಮೇಲೆ ಯಾವ್ದೋ ಒಂದು ಪ್ರದೇಶಕ್ಕೆ ಬಂದಿವಿ ಎಂಬ ದಿನಸ ಆಗ್ತೈತೆ. ಅದಕ್ಕಾಗಿ ನಾನು ಸಚಿವರಿಗೆ ಮನವಿ ಮಾಡಿಕೊಂತೀನಿ. ಯಾಕಂದ್ರೆ ಸಚಿವರೇ, ನೀವು ಈ ಭಾಗದಾರ ಇದ್ದೀರಿ, ಹೋಗಲು ಡ್ಯಾಮ್ ಮೂವತ್ತೆರಡು ಬೇಡ ಕುಂದ್ರಸೋದು, ಎಷ್ಟು ಯಾವ ಕೆಟ್ಟವ ಅಷ್ಟು ಕುಂದ್ರಸ್ರಿ. ನೆಕ್ಸ್ಟ್ ಐತೆ ಅಲ್ಲ, ಇನ್ನ ಕುಂದ್ರಸಕ್ಕಿಲ್ಲ. ನೀವು ಗ್ಯಾರಂಟಿ ಕೊಡ್ತೀರಾ? ಜುಲೈ ಇಪ್ಪತ್ತೈದರೊಳಗೆ ನಾನು ಗೇಟ್ ಕುಂದ್ರಿಸಿ ನೀರು ಬಿಡ್ತನಪ್ಪ ಅಂಬದು ಗ್ಯಾರಂಟಿ ಕೊಡ್ರಿ. ನೀನು ಎರಡನೇ ಬೆಳೆ ಬಿಡ್ಬೇಡಪ್ಪ. ನೀನು ಇವತ್ತೇನು I C C meeting ಮಾಡಕಚ್ಚಿಯಲ್ಲ, ಅದ್ರೊಳಗೆ ಹೇಳ್ಬಿಡು, ಜುಲೈ ಇಪ್ಪತ್ತೈದಕ್ಕೆ ನಾನು ಮೂವತ್ತೆರಡು ಗೇಟ್ ಕುಂದ್ರಿಸಿ ನೀರು ಕೊಡ್ತೀನಿ, ನೀವು ಯಾರು ಸುಮ್ಮನಿದ್ದು ಬಿಡ್ರಿ ಅಂತ ಹೇಳ್ಬಿಡ್ರಿ. ನಾವು ರೈತರು ನಾವೆಲ್ಲರೂ ಒಪ್ಪಿಗೆಂತೀವಿ ನಾವು. ಅದನ್ನ ಮಾಡ್ತೀಯಾ? ಜುಲೈ ಇಪ್ಪತ್ತೈದಲ್ಲ, ಆಗಸ್ಟ್ ಆದ್ರೂ ಕೊಡ್ತಾ ನೀವು ಮಾಡಾಗಲ್ಲ. ಮತ್ತೆ ಅದ ಎಂಬತ್ತು ಟಿ ಎಂ ಸಿ ತರೋದು ನೀರು, ಮತ್ತೆ ಮತ್ತೆ ಮುಂದಕ್ಕೆ ಏನ್ ಮಾಡೋದು? ಏ ಹಂಗಾಯ್ತು ಹಿಂಗಾಯ್ತು, ಆ ತಜ್ಞರು ಬಂದಿಲ್ಲ ಈ ತಜ್ಞರು ಬಂದಿಲ್ಲ, ಎಲ್ಲವೂ ಸುಳ್ಳಪಳ್ಳ ಹೇಳ್ಬಿಡ್ರಿ. ಇದು ಒಂದು ರೈತರ ವಿಷಯ ಐತಿ. ಅದಕ್ಕಾಗಿ ನಾನು ಹೇಳ್ತಾ ಇದ್ದೀನಿ, ಈಗ I C C meeting ನೊಳಗೆ ನೀರು ಬಿಡಂತ ಒಂದು ನಿರ್ಣಯ ಮಾಡ್ಬೇಕಂತಂದು ನಾನು ಕೇಳ್ಕೊಳ್ತಿದ್ದೇನೆ ರೈತರ ಪರವಾಗಿ. ಅದಕ್ಕಾಗಿ ನಮ್ಮ ರೈತರನ್ನ ಒಂದು ಗಮನದಲ್ಲಿಟ್ಟುಕೊಂಡು ಈ ಒಂದು ಮೀಟಿಂಗ್ ಅನ್ನ ತಾವು ಯಾರ್ಯಾರಿಲ್ಲ, ಡಿ ಕೆ ಶಿವಕುಮಾರ್ ಅವರು, ಅವ್ರ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಏನ್ ಗೊತ್ತೈತೆ ಅವ್ರಿಗೆ? ಇಲ್ಲಿ ನೀರ್ ಐತೆ ಅಂದ್ರೆ ಐತೆ ಅಂತಾರ, ಇಲ್ಲ ಅಂದ್ರೆ ಇಲ್ಲ ಅಂತಾರ. ಬುಡ ಅಂದ್ರೆ ನಾ ಬಿಡಿಸ್ನಪ್ಪ, ಬೇಡ ಅಂದ್ರೆ ಬಿಡ ಅಂತ. ಯಾಕಂದ್ರೆ ನೀವು ಜವಾಬ್ದಾರಿ ಇದಕ್ಕ, ಅವರಲ್ಲ. ಸರ್ಕಾರ ಆಫೀಸರ್ಸ್ ಏನ್ ಹೇಳ್ತಾರ, ನೀವೇನ್ ಹೇಳ್ತೀರ ಅದನ್ನ ಕೇಳ್ತಾರ. ಆಯ್ತಪ್ಪ, ಹತ್ತು ಹತ್ತು ಗೇಟ್ ಇಡೋಣ ಅಂದ್ರೆ ಹತ್ತು ಗೇಟ್ ಇಡೋಣ ಅಂದ್ರೆ ಆಯ್ತು ಸರ್ ಹತ್ತು ಗೇಟ್ ಇಡೋಣ ಬಿಡ್ರಿ ಅಂತಾರ ಅವ್ರು. ಮೂವತ್ತೆರಡು ಇಡೋಣ ಅಂದ್ರೆ ಇಡೋಣ ಅಂತಾರ. ಅದಕ್ಕಾಗಿ ನಾನು ಹೇಳ್ತೀನಿ ಸಚಿವರು, ಈ ಇಲ್ಲಿ ಒಂದು ಪ್ರದೇಶ ಅತ್ಯಂತ ಮುಂದುವರೆದದ್ದಾಗಬೇಕು, ಆಮೇಲೆ ಜನ ನಮ್ಮೂರಪ್ಪ ಅಂತ ನಿಮ್ಮಲ್ಲಿ ಭಾವನೆ ಇದ್ರೆ ತಾವು ಈ ನಿರ್ಣಯದೊಳಗ ನೀರು ಬಿಡಿಸಂತ ಪ್ರಯತ್ನ ಮಾಡ್ಬೇಕಂತ ಕೇಳ್ಕೊಳ್ತಾ, ರೈತರು ಈ ಒಂದು ಹೋರಾಟಕ್ಕೆ ಮಾತನಾಡಲು ಅವಕಾಶ ಕೊಟ್ಟಂತ ಎಲ್ಲರಿಗೂ ತುಂಬ ಹೃದಯದ ಅರ್ಪಿಸ್ತೇನೆ. ಜೈ ಜಿಲ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್.
ಈ ವೇದಿಕೆಯನ್ನು ಉದ್ದೇಶಿಸಿ ಸ್ಪಷ್ಟವಾಗಿ ಮತ್ತು ಇಲ್ಲಿರ್ತಕ್ಕಂಥ ತೊಂದರೆಗಳ ಬಗ್ಗೆ ಮಾನ್ಯ ನೀರಾವರಿ ಸಚಿವರಿಗೆ ತೀಕ್ಷ್ಣವಾಗಿ ರಾಜಕೀಯದಿಂದ ಅತಿ ತೀಕ್ಷ್ಣವಾಗಿ ತೀಯೋದಂದ್ರೆ ಹಿಂಗಂತಾರೆ. ಯಾಕಂದ್ರೆ ಅವ್ರ ರಾಜಕಾರಣಿಗಳು ಅತಿ ಸ್ಪಷ್ಟವಾಗಿ ತೀಕ್ಷ್ಣವಾಗಿ ತೀತಾರೆ ಅವರು. ನಮ್ದೇನಾಗತ್ತ ಅಂತಂದ್ರೆ ನೇರವಾಗಿ ಬಾರ್ಕಲೇಟ್ ಬಿದ್ದಂಗ, ಅವ್ರದ್ದು ಹಂಗಲ್ಲ, ಸಣ್ಣದೊಂದು ದಾರದಾಗ ಎಳ್ದಂಗ. ಹಂಗಾಗಿ ಈ ಸಮಾರಂಭದ ಉದ್ದೇಶಿಸಿ ಮಾನ್ಯ ದುರ್ಗಾರಾವ್ ಸರ್ ಅವರು ನಮಗೆ ಒಂದೆರಡು ಮಾತು ಮಾತಾಡ್ಬೇಕಂತ ಕೇಳ್ತೀವಿ. ಏನಿಲ್ಲ, ಎಲ್ಲರೂ ಮಾತಾಡಿ, ನೀವು ಬಂದ್ರೆ ಮಾತಾಡಿ.
ನಮ್ಮ ನೀರು ನಮ್ಮ ಹಕ್ಕು ಈ ಒಂದು ಹೋರಾಟದಲ್ಲಿ ಭಾಗಿಯಾಗಿರ್ತಕ್ಕಂತ ಈ ಮೂರನೇ ದಿನದ ಒಂದು ಧರಣಿಯಲ್ಲಿ ಭಾಗಿಯಾಗಿದ ಎಲ್ಲ ರೈತ ಮುಖಂಡರೇ ಮತ್ತು ರೈತ ಸಂಘದ ಅಧ್ಯಕ್ಷರುಗಳೇ, ಬಿಜೆಪಿ ಮುಖಂಡರೇ, ಪದಾಧಿಕಾರಿಗಳೇ, ಇವತ್ತು ಏನು ನಮ್ಮ ಹೋರಾಟದ ಉದ್ದೇಶ ಅಂದ್ರೆ, ಡ್ಯಾಮ್ ಒಳಗ ನಮ್ಮ ಜಲಾಶಯದೊಳಗೆ ಎಂಬತ್ತು ಟಿ ಎಂ ಸಿ ಇದ್ದಾಗೂ ಸಹಿತ ಎರಡನೇ ಬೆಳೆಗೆ ನೀರು ಕೊಡಕ ಆಗಲ್ಲ ಅಂತ ಒಂದು ಸರ್ಕಾರ ಒಂದು ಒಂದು ದ್ವಂದ್ವ ದ್ವಂದ್ವ ಹೇಳಿಕೆಯನ್ನು ಇವತ್ತು ನಾವು ವಿರೋಧ ಮಾಡ್ಬೇಕಾಗ್ತದೆ. ಇವತ್ತು ಏನಂದ್ರೆ ಈ ಒಂದು ಈ ಒಂದು ಭಾಗದಲ್ಲಿ ನಮ್ ಗಂಗಾವತಿಯಲ್ಲಿ, ಕಾಟಗಿರ್ಲಿ, ಇಲ್ಲದ ರಾಯಚೂರುವರೆಗೂ ಕೂಡ ನಾವು ನೀರಾವರಿ ಒಂದು ಬಿಟ್ರೆ ನಮ್ಗೆ ಯಾವುದೇ ಒಂದು ಸೋರ್ಸಸ್ ನಮ್ಗಿಲ್ಲ. ನಾವ್ ಏನಿದ್ರು ನಾವು ಭತ್ತ ಯಾವುದೇ ಒಂದು ಒಕ್ಕಲ್ತನದಲ್ಲಿ ಅಳ ಒಕ್ಕಲ್ತನ ಅಳವಡಿಸ್ಕೊಂಡು ಆ ಒಂದು ಇದರಲ್ಲಿ ಜೀವನ ಮಾಡುವಂತ ಒಂದು ಎಲ್ಲ ಒಂದು ಜನರ ಅವಶ್ಯಕತೆ ಇಲ್ಲಿ. ಒಂದು ಸಣ್ಣ ವ್ಯಾಪಾರ, ಒಂದು ಹೂ ಮಾರ ಅಂಗಡಿಲಿಂದ ಹಿಡ್ಕೊಂಡು ಇಂಡಸ್ಟ್ರಿವರೆಗೂ, ರೈಸ್ ಮಿಲ್ಲರ್ಸ್, ಯಾವುದೇ ಒಂದು ಇವತ್ತು ಬೆಳೆ ಇಲ್ಲ ಅಂತಂದ್ರೆ ಎಲ್ಲ ನಿಂತೋಗ್ತಾವ ಒಂದು ಇವತ್ತು ಆ ಪರಿಸ್ಥಿತಿ ಇದೆ ಇಲ್ಲಿ. ಮತ್ತೊಂದು ಏನು ಹೇಳ್ಬೇಕಂತಂದ್ರೆ ಇವಾಗ ಈ ಬೆಳೆ ಇಲ್ಲದ್ದು ರೈತನಿಗೆ ಲಾಭ ಲುಕ್ಷಾನಿ ಎಂಬ ಪ್ರಶ್ನೆ ಬರಂಗಿಲ್ಲ ಇಲ್ಲಿ. ಬಹಳಷ್ಟು ನಮಗೆ ಭತ್ತ ನಾವು ಬೆಳೆಸಿ ನಾವು ಬೇರೆ ಕಡೆ ನಾವು ಅದನ್ನ ಕಳಿಸಿದಾಗ ಆ ಒಂದು ನಮ್ಗೇನು ರೊಟೇಷನ್ ಆಗುತ್ತಲ್ಲ, ಅದ್ರ ಮೇಲೆ ಈ ಎಲ್ಲಾ ವ್ಯಾಪಾರಗಳು ನಡೀತಿರ್ತಾವ. ರೈತನಿಗೆ ಬೆಳೆ ಹಚ್ಚಿದ್ರೆ ಲುಕ್ಷೇನೋ ಲಾಭ ಅದು ಒಂದೇ ಮಾತು. ಆಮೇಲೆ ಆದ್ರೆ ಎಲ್ಲರಿಗೂ ಒಂದು ಅನ್ನ ಹಾಕುವಂತದ್ದು, ಆಮೇಲೆ ಎಲ್ಲರಿಗೂ ಯಾವುದೇ ಒಂದು ಸಣ್ಣ ಅಂಗಡಿಯಲ್ಲೇ ಒಂದು ವ್ಯಾಪಾರ ಆಗ್ಬೇಕಂದ್ರೂ ಕೂಡ ನಮ್ಮ ಹೊಲದಲ್ಲಿ ಬೆಳೆ ಇರ್ಬೇಕು, ಇವಾಗ ಬೇಸಿಗೆ ಇರ್ಬೇಕು. ಆ ಒಂದು ಪರಿಸ್ಥಿತಿ ನಮ್ಗಿದೆ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಹೋರಾಟನ ನಾವು ಮುಂದುವರಿಸ್ತಾ ಇದೀವಿ. ಒಂದು ಹೇಳಂದ್ರೆ ಇವತ್ತೇನು I C C meeting ಇವರು ಮುನಿರಾಬಾದ್ ಬಿಟ್ಟು ಬೆಂಗಳೂರಲ್ಲಿ ಮಾಡ್ತಾ ರೈತರಿಗೆ ಅದು ಕೂಡ ಒಂದು ಗೊಂದಲ ವಾತಾವರಣ. ಏನ್ ಮಾಡ್ತಾರೋ ಬೆಂಗಳೂರಲ್ಲಿ ಏನೋ ಗೊತ್ತಿಲ್ಲ. ಅದೇ ಮುನ್ರಾಬಾದ್ ಆದ್ರೆ ನಾವು ಅವ್ರ ಜೊತೆಗೆ ಚರ್ಚೆ ಮಾಡಿ ಹಿಂಗಲ್ಲ ಹಂಗ ಕೊಡಿ ಏನೋ ಒಂದು ಮಾತಾಡಕ್ ಅವಕಾಶ ಇರ್ತಿತ್ತು. ಈ ರೈತರಿಗೆ ಯಾವುದೇ ಒಂದು ಅವಕಾಶ ಇರ್ಲಾರ್ದಂಗ ಅವರು ಒಂದು ನಾಲ್ಕು ಗೋಡೆ ಒಳಗೆ ಒಂದು ನಿರ್ಧಾರ ಮಾಡಿ ಹಿಂಗೆ ನಡ್ಕೋಬೇಕು ನೀವು ಅಂತೇಳಿ ಒಂದು ನಿಜಾಮರ ಆಳ್ವಿಕೆ, ನಮ್ಮ ಎಲ್ಲ ಹಿರಿಯರು ಮಾತಾಡಿದ್ದಾರೆ, ನಿಜಾಮರ ಆಳ್ವಿಕೆ ತರ ಇವರು ಇವತ್ತು ಮಾಡ್ತಾ ಇದ್ದಾರೆ. ಈ ಒಂದು ಇವರು ಪದ್ದು ಪದ್ಧತಿಯನ್ನು ತಪ್ಪಿಸಬೇಕು. ಇವತ್ತು ತಪ್ಪಿಸಿ ರೈತರ ಪರವಾಗಿ ವಿಚಾರ ಮಾಡಿ ಎರಡನೇ ಬೆಳೆಗೆ ಆದಷ್ಟು ಅನುಕೂಲಕರವಾಗಿ ಏಪ್ರಿಲ್ ಐದು ಇಲ್ಲ ಹತ್ತರ ತಕನ ನೀರು ಕೊಡುವಂತ ಒಂದು ವ್ಯವಸ್ಥೆ ಈ ಸರ್ಕಾರ ನಿರ್ಣಯ ತೆಗೆದುಕೊಂಡ್ರೆ ಬಹಳ ಒಳ್ಳೇದು. ಅದು ನಾವು ಅವ್ರನ್ನ ಅದು ಸ್ವಾಗತ ಮಾಡ್ತೀವಿ. ಇದರ ವಿರುದ್ಧ ಏನೇ ಒಂದು ನಿರ್ಣಯ ಮಾಡಿದಾಗ ನಾವು ಅದ್ರ ತಕ್ಕಂಗೆ ವಿರೋಧ ಮಾಡ್ಲೇಬೇಕಾಗ್ತತಿ. ಮಾಡಿ ಇವತ್ತು ನಾವು ಜನರಿಗೆ, ರೈತರಿಗೆ ಎಲ್ಲರಿಗೂ ನೀರು ಕೊಡಿಸುವಂತ, ನಾವೆಲ್ಲರೂ ರೈತರಿದ್ದೀವಿಲ್ಲ, ಎಲ್ಲರಿಗೂ ರೈತರಿಗೆ ನಮಗೂ ನೀರು ಬೇಕು, ಅದೇ ರೀತಿ ಎಲ್ಲರಿಗೂ ರೈತರಿಗೂ ನೀರು ಬೇಕು. ಆ ಒಂದು ಕೊಡಿಸುವಂತ ಒಂದು ನಿಟ್ಟಿನಲ್ಲಿ ಈ ಹೋರಾಟ ನಾವು ಮುಂದುವರ್ಸೋಣ ಅಂತೇಳಿ ನಮ್ಮ ಎಲ್ಲ ಇಲ್ಲಿ ಭಾಗಿಯಾಗಿದ ಎಲ್ಲ ಹಿರಿಯರಿಗೂ ನಾನು ಹೇಳುತ್ತಾ, ನನಗೆ ಮಾತಾಡಲು ಅವಕಾಶ ಮಾಡಿಕೊಟ್ಟಿರ್ತಂತ ಎಲ್ಲರಿಗೂ ವಂದಿಸುತ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಜವಾನ್, ಜೈ ಕಿಸಾನ್.